ಪಕ್ಕ ಈಗ ತಗೊಂಡು ಬರ್ಬೇಕು. ಮುತ್ತು ಶುರು ಮಾಡು. ಪರ್ಸು ಕೋಲೂರನ್ನ ವೇದಿಕೆಗೆ ಕರ್ಕೊಂಡು ಬಂದ್ರೆ ಹೆಂಗಾಗಿತ್ತು ಅಂತ ಆಗಿದ್ದಾಗಲ್ಲ ಇವತ್ತು. ಹಾ, ಸುಮ್ಮಿರ್ಬೇಕು, ಯಾರು ಮಾತಾಡ್ಬೇಡ್ರಿ. ಓ ಸುಮ್ಮರು ಸುಮ್ಮರು, ಕರೆಂಟ್ ಐತಿ ಮ್ಯಾಗ ಬಾ.
ಎಲ್ಲರಿಗೂ ನಮಸ್ಕಾರ. ಏನಪ್ಪಾ ಅಂತಂದ್ರೆ,
ಏ ಶಬಾಷ್ ಬರ್ಲಿ.
ಗೋಪಾಲ್ ಹೋಗಾರ್ ಸರ್ ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡ್ ಬಂದ ಒಂದು ಒಳ್ಳೆ ವೇದಿಕೆ ಕೊಟ್ಟ ಎಲ್ಲರಿಗೂ ಬೆಳೆಸುವಂತ ಒಂದು.
ಏ ಸೂಪರ್, ಬರ್ಲಿ ಜೋರಾಗಿ ಚಪ್ಪಾಳೆಗಳು. ಏ ನಿಜವಾಗ್ಲು. ಈಗ ನಮ್ಮ ವರ್ತಮಾನ್ ಮಾಂದ್ರೆ ಅವ್ರ ಧ್ವನಿ ಬಹಳ ತುಂಬಾ ಸೊಗಸಾಗಿ ವರ್ಧಮಾನ್ ಮಾಂದ್ರೆ, ಯಾಕಂದ್ರ ಈ ಭಾಗದೊಳಗೆ ದೊಡ್ಡ ಜಾನಪದ ಲೋಕದೊಳಗೆ ದೊಡ್ಡ ಹೆಸರು ಮಾಡಿರ್ತಕ್ಕಂಥವ್ರು, ಎಷ್ಟೋ ಮಂದಿ ಕಲಾವಿದರಿಗೆ ಸ್ಫೂರ್ತಿಯಾಗಿರ್ತಕ್ಕಂಥವ್ರು, ನಮ್ಮ ಮಾತಿನ ಗೆಳೆಯ ಖ್ಯಾತಿಯ ವರ್ಧಮಾನ್ ಮಾಂದ್ರೆ ಅಣ್ಣವರ ಧ್ವನಿ ಬರ್ಲಿ.
ನಮ್ಮ ಉತ್ತರ ಕರ್ನಾಟಕದ ಜಾನಪದ ಅಭಿಮಾನಿಗಳ ಬಗ್ಗೆ ಹೇಳ್ಬೇಕಂದ್ರ, ಯಾವಾಗ ಯಾರನ್ನ ಬೆಳೆಸ್ತಿರೋ, ಯಾವಾಗ ಯಾರನ್ನ ತೆಳಗಿಳಿಸ್ತಿರೋ, ಎಲ್ಲಾರನು ಹಿಡ್ಕೊಂಡು ಬಂದ ಇಡೀ ಉತ್ತರ ಕರ್ನಾಟಕ ತುಂಬಾ ಎಲ್ಲಾರನು ಪರಿಚಯ ಮಾಡಿಸ್ತಕ್ಕಂಥದೊಂದು ಕಲಾ ಸಿಂಚನ ಮೆಲೋಡಿಸ್ ತಂಡ ಐತಿಲ್ಲ, ಎಲ್ಲಾರು ಹಿಡ್ಕೊಂತಂದ್ರ ರೂಪದ ಮಾಡ್ಲತ್ತಾರ ಇವ್ರು.
ಈಗ ಈಗ ನಂದಪ್ಪ.
ಇವಾಗ ಗೋಪಾಲ್ ಸರ್ ಮಾಡ್ತಾರ ನೋಡಿ ಎಲ್ಲರೂ.
ಇಲ್ಲ, ವಿಶೇಷವಾಗಿ
ಏ ಮಾಡು.
ನಮ್ಮ ಹಿರೇಸಂಗಿ ಗ್ರಾಮದಲ್ಲಿ ಪೂಜಾರಿ ಈ ಕಡೆ ಅವರು ಯಾವ ಮಟ್ಟದಲ್ಲಿ ಇದ್ರ ಅಂದ್ರೆ, ಅಲ್ಲ, ಸುರೇಶ್ ಈ ಕಡೆ ಬಾ. ದಯವಿಟ್ಟು ಕ್ಷಮಿಸ್ಬೇಕ್ರಿ ಸರ್.
ಮಾಡು.
ಮಂದ್ಯಾಗ ಹಂಗೆಲ್ಲ ಮಾತಾಡಬಾರ್ದು ಕವಿ, ಸಣ್ಣಕ್ಕಿದ್ ಹೋಗಿ. ಓಕೆ, ಮುತ್ತು ಹಳ್ಯಾಳ್ ಅವರು ಅದ್ಭುತವಾದಂತ ಪ್ರತಿಭೆ ಅವರಲ್ಲಿದೆ. ಮಿಮಿಕ್ರಿ ಮಾಡುವಂತ ಒಂದು ಸಾಹಸ. ತುಂಬಾ ಧನ್ಯವಾದಗಳು.
Super, fantastic, thank you Muttu. ಬಹಳ ಖುಷಿ ಆಯ್ತು. ನನ್ ಬಗ್ಗೆನೋ ನನ್ ಧ್ವನಿ ಮೊನ್ನೆ ನಮ್ಮ ಸ್ಕೂಲಾಗ ಎಲ್ಲ ಮಕ್ಕಳು ನೋಡಿ ತುಂಬಾ ಖುಷಿ ಪಟ್ರು. ಯಾಕಂದ್ರೆ ನೀವೇನ್ ಸರ್ ನೀವೇ ಅಂತ ಅಷ್ಟು ನೀಟಾಗಿ ಬಹಳ ಪರ್ಫೆಕ್ಟ್ ಆಯ್ತಾ ಇದೀಯಾ. Thank you, thank you so much. ಯಾಕಂದ್ರೆ ಬೇರೆ ಬೇರೆ ಕಲಾವಿದ್ರ ಬಗ್ಗೆ ಹೇಳುವಾಗ ನಮ್ಗೆ ಖುಷಿ ಆಗುತ್ತೆ, ನಮ್ ಬಗ್ಗೆ ನಾವು ಕೇಳುವಾಗ ಒಂಥರ ಹೆಮ್ಮೆ ಅನ್ಸುತ್ತೆ. ಹೇಳ್ರಿ ಸರ್.
1,80,000 पांचों पैगंबर पुण्य विचार की।
ಓಕೆ, ಈಗ ನೆಕ್ಸ್ಟ್ ಯರಗಟ್ಟಿ ಸರ್ ರೆಡಿ ಆಗಿರ್ತಾರೆ. ಡ್ಯಾನ್ಸ್ ಆದ ತಕ್ಷಣ ರೆಡಿ ಸರ್ ನೀವು. ಓಕೆ ರೆಡಿನಾ? ಈಗ ಬ್ಯಾಟ್ರಿ ಚಾರ್ಜ್.